ಅಭಿ ಎಂಬಾತನ ಬಾಲ್ಯವು ಹಳ್ಳಿಯಲ್ಲಿ ಪ್ರಾರಂಭವಾಯಿತು. ಚಿಕ್ಕಂದಿನಿಂದಲೇ ಅವನು ಪ್ರೀತಿಯ ಬಗ್ಗೆ ದೊಡ್ಡ ಕನಸುಗಳನ್ನು ಹೊತ್ತುಕೊಂಡವನಾಗಿದ್ದ. 10ನೆಯ ತರಗತಿಯಲ್ಲಿ ಓದುತ್ತಿದ್ದಾಗ ತಮ್ಮ ಮನೆಯ ಹತ್ತಿರವೇ ಇರುವ ಹುಡುಗಿಯನ್ನು ಪ್ರೀತಿಸಿದ. ಅವಳು ಕೂಡ ಅವನನ್ನು ಇಷ್ಟಪಡುತ್ತಿದ್ದಳು, ಆದರೆ ಅವರ ಪ್ರೀತಿಯು ವಿವಾಹಕ್ಕೆ ತಲುಪಲಿಲ್ಲ. ಮನೆಮಂದಿಯ ವಿರೋಧ, ಸಮಾಜದ ನಿರ್ಧಾರ ಇವೆಲ್ಲ ಅವರ ಪ್ರೀತಿಯ ಅಂತ್ಯ ಮಾಡಿತು. ಕಾಲ ಕಳೆದಂತೆ ಅಭಿ ದೊಡ್ಡವನಾದ. ಜೀವನದಲ್ಲಿ ಸಕ್ಸೆಸ್ ಕಂಡು ಉದ್ಯೋಗ ಪಡೆದ, ಬೇರೊಬ್ಬಳನ್ನು ಮದುವೆಯಾದ. ಆದರೆ ಆ ಮದುವೆಯಲ್ಲಿ ಪ್ರೀತಿ ಇರಲಿಲ್ಲ. ಇಬ್ಬರೂ ಕೂಡ ಪ್ರಪಂಚಕ್ಕೆ ತೋರ್ಪಡಿಸಲು ಒಬ್ಬರನ್ನೊಬ್ಬರು ಒಪ್ಪಿಕೊಂಡಿದ್ದರು, ಆದರೆ ಮನಸ್ಸಿನಲ್ಲಿ ಶೂನ್ಯತೆಯೇ ಇತ್ತು. ಅಭಿ ಕಾಲದ ಹರಿವಿನಲ್ಲಿ ಸತ್ಯವನ್ನು ಹುಡುಕಲು ಯತ್ನಿಸಿದ. ಆದರೆ ಜೀವನದಲ್ಲಿ ಯಾರೊಬ್ಬರ ದೃಷ್ಟಿಯಲ್ಲೂ ಸಂಪೂರ್ಣ ಸತ್ಯವಿಲ್ಲ ಎಂಬುದನ್ನು ತಿಳಿಯಲು ಅವನಿಗೆ ಸಾಕಷ್ಟು ವರ್ಷಗಳು ಬೇಕಾಯಿತು. ಒಮ್ಮೆ ನಂಬಿಕೆಯೆಂದು ಹೇಳಿಕೊಂಡ ಸಂಬಂಧಗಳು ಕಾಲದೊಂದಿಗೆ ಬಿರುಕು ಬಿಟ್ಟವು. ಆತನ ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಸ್ವಾರ್ಥಕ್ಕಾಗಿ ಬಳಿಯುವ ಜನರಂತೆಯೇ ಅನಿಸಿದರು. ಅವನು ಹಳೆಯ ನೆನಪುಗಳನ್ನು ತಿರುಗಿ ನೋಡಿದಾಗ ಅವು ಅನಂತವಾಗಿದ್ದವು. ಅವರೊಂದಿಗೆ ಕಳೆದ ಕ್ಷಣಗಳು ಮರೆಯಲಾಗದವು. ಆದರೆ ಆ ನೆನಪುಗಳು ಮಾತ್ರ ಉಳಿದವು, ಅವರೊಂದಿಗೆ ಕಳೆದ ಕಾಲ ಹಿಂದಿರುಗಲಿಲ್ಲ. ನಿಷ್ಠಾವಂತ ವ್ಯಕ್ತಿಗಳೊಂದಿಗೆ ಸಮಯ ಕಳೆಯಲು ಅಭಿವಿಗೆ ಯಾವತ್ತೂ ಸಮಯ ಸಿಕ್ಕಿರಲಿಲ್ಲ. ಕೆಲಸ, ಹಣ, ಸಂಬಂಧಗಳ ನಡುವಿನ ಓಟದಲ್ಲಿ ನಿಜವಾದ ಪ್ರೀತಿಯ ತಾಕತ್ತನ್ನು ಅರಿಯಲು ಅವನು ಹೊತ್ತಿಗೆ ಮಾಡಲಿಲ್ಲ. ಇದೆಲ್ಲವೂ ಅರಿವಾಗುವ ಹೊತ್ತಿಗೆ ಅವನ ಕೈಯಲ್ಲಿ ಉಳಿದಿದ್ದು ಮುಪ್ಪು ಮತ್ತು ದಿಗಿಲು. ಜೀವನವೆಂದರೆ ಒಂದು ಸುಳ್ಳಿನ ಹಾಸ್ಯ ನಾಟಕದಂತೆ ಭಾಸವಾಯಿತು. ಆ ಕಾಲಕ್ಕೆ ಹಿಂತಿರುಗಿ ನೋಡಿದಾಗ ಅವನ ಬುದ್ಧಿಗೆ ಬಂದ ಸಂಗತಿ ಇಷ್ಟೇ. ಪ್ರತಿ ಪ್ರೀತಿಯಲ್ಲಿ ವಿವಾಹ ಇರುವುದಿಲ್ಲ. ಪ್ರತಿ ಮದುವೆಯಲ್ಲಿ ಪ್ರೀತಿ ಇರುವುದಿಲ್ಲ. ದೃಷ್ಟಿಯಲ್ಲಿ ಸತ್ಯವಿಲ್ಲ. ನೆನಪುಗಳಿಗೆ ಅಂತ್ಯವಿಲ್ಲ. ನಾವು ನಮ್ಮನ್ನು ನಂಬುವುದಿಲ್ಲ. ನಿಷ್ಠಾವಂತ ವ್ಯಕ್ತಿಯೊಂದಿಗೆ ಇರಲು ಸಮಯ ಇರುವುದಿಲ್ಲ. ಇದೆಲ್ಲ ತಿಳಿಯೋ ಹೊತ್ತಿಗೆ ವಯಸ್ಸು ಇರುವುದಿಲ್ಲ. ಇಷ್ಟೇ ಜೀವನ. ಸಮಾಪ್ತಿ.